Agni, forever on fire.
ಸಕ್ಕರೆ ನಾಡು ಮಂಡ್ಯದಲ್ಲಿ ಮಳೆಯಿಂದಾಗಿ ಅನೇಕ ಅವಾಂತರಗಳು ಸೃಷ್ಟಿಯಾಗ್ತಾ ಇವೆ. ಕೆರೆ ಕೋಡಿ ಒಡೆದು ಜಮೀನುಗಳಿಗೆ ನೀರು ನುಗ್ಗಿದೆ. ಕೆರೆ ಕೋಡಿ ಒಡೆದು ಹೋಗಿ ಜಮೀನುಗಳಿಗೆ ಕೆರೆಯ ನೀರು ನುಗ್ಗಿ ಅಪಾರ ನಷ್ಟ ಉಂಟಾಗಿದೆ. ಹತ್ತಾರು ಎಕರೆ ಕೃಷಿ ಜಮೀನು ಸಂಪೂರ್ಣವಾಗಿ ಕೆರೆ ನೀರಿನಲ್ಲಿ ಜಲಾವೃತ ಆಗಿದೆ. ಕೆಆರ್ಪೇಟೆ ತಾಲೂಕಿನ ಅಘಲ ಗ್ರಾಮದಲ್ಲಿ ಸಂಭವಿಸಿರುವಂತಹ ಘಟನೆ ಇದು. ಲಕ್ಷಾಂತರ ರೂಪಾಯಿ ಮೌಲ್ಯದ ತೆಂಗು, ಅಡಿಕೆ, ಬಾಳೆ, ಜೋಳ ಬೆಳೆಗಳು ನಾಶ ಆಗಿದ್ದಾವೆ. ಈ ಹಿಂದೆ ಕೂಡ ಕೆರೆ ಕೋಡಿ ಒಡೆದು ಅನೇಕ ಅವಾಂತರಗಳು ಸೃಷ್ಟಿಯಾಗಿತ್ತು. ಇನ್ನು ತಾತ್ಕಾಲಿಕವಾಗಿ ಕೆರೆಯನ್ನ ದುರಸ್ತಿ ಮಾಡಿದ್ರು ಅಧಿಕಾರಿಗಳು. ಏನೋ ಕೆರೆ ಕೋಡಿ ಒಡೆದು ಹೋಗಿದೆ, ತಾತ್ಕಾಲಿಕವಾಗಿ ಏನೋ ಒಂದು ತೇಪೆ ಹಚ್ಚೋಣ ಅಂತ ಕೆರೆ ಕೋಡಿ ಒಡೆದು ಹೋಗಿದ್ದನ್ನ ತಾತ್ಕಾಲಿಕವಾಗಿ ದುರಸ್ತಿ ಮಾಡಿದ್ರು. ಇದೀಗ ಮತ್ತೆ ಅವಾಂತರ ಸೃಷ್ಟಿಯಾಗಿರುವ ಹಿನ್ನೆಲೆಯಲ್ಲಿ ಅಧಿಕಾರಿಗಳ ವಿರುದ್ಧ ಗ್ರಾಮಸ್ಥರು ಹಿಡಿ ಶಾಪ ಹಾಕ್ತಾ ಇದ್ದಾರೆ, ರೈತರು ಕಿಡಿಕಾರ್ತಾ ಇದ್ದಾರೆ. ಯಾಕಂದ್ರೆ ಕಳೆದ ಬಾರಿಯೂ ಕೂಡ ಇದೇ ರೀತಿಯಾದಂತಹ ಒಂದು ಪರಿಸ್ಥಿತಿ ನಿರ್ಮಾಣ ಆಗಿತ್ತು. ಆದರೆ ಆ ಸಂದರ್ಭದಲ್ಲಿ ಅದಕ್ಕೊಂದು ಪರಿಹಾರವನ್ನು, ಅಂದರೆ ಮುಂಬರುವ ದಿನಗಳಲ್ಲಿ ಯಾವುದೇ ಸಮಸ್ಯೆ ಎದುರಾಗದಂತೆ ಸಂಪೂರ್ಣವಾಗಿ ಅದಕ್ಕೊಂದು ಪರಿಹಾರವನ್ನು ಒದಗಿಸುವ ನಿಟ್ಟಿನಲ್ಲಿ ಕೆಲಸ ಮಾಡಬೇಕಾಗಿದ್ದ ಅಧಿಕಾರಿಗಳು ತಾತ್ಕಾಲಿಕವಾಗಿ ಅದಕ್ಕೆ ತಡೆಗೋಡೆಯನ್ನು ನಿರ್ ನೀರನ್ನು ತಡೆಯೋದಕ್ಕೆ ಅಂತ ಮುಂದಾಗಿದ್ರು.
ಒಂದು ಹಳ್ಳಿಗೆ ರಸ್ತೆ ಕಲ್ಪುವ ಅದು ಕಾಲುವೆ, ಇದು ನೀರು ಹೋಗೋ ಕಾಲುವೆ ಸ್ಟ್ರೈಟ್
ಆದರೆ ಈಗ ಮತ್ತೆ ಕೋಡಿ ಒಡೆದು ನೀರು ಹರಿದು ಬಂದಿದೆ.
ಸೀದಾ ನೀರು ಹೋಗ್ಬೇಕು ಕಾಲುವೆಲಿ, ಆದ್ರೆ ಅದು ಜಮೀನು ಒಳಗಡೆ ನುಗ್ತಾ ಇದೆ.
ಇನ್ನು ಮತ್ತೊಂದೆಡೆಯಲ್ಲಿ ಅಪಾರ ಪ್ರಮಾಣದ ಬೆಳೆಗಳು ನೀರಿನಲ್ಲಿ ಜಲಾವೃತ ಆಗಿದ್ದಾವೆ. ಬೆಳೆ ಬರುತ್ತೆ, ಇದರಿಂದ ಮಾಡಿರುವಂತಹ ಸಾಲ ಸೂಲಗಳನ್ನೆಲ್ಲವನ್ನೂ ಕೂಡ ತೀರಿಸಬಹುದು ಅಂತ ಸಾಕಷ್ಟು ನಿರೀಕ್ಷೆಗಳನ್ನು ಇಟ್ಕೊಂಡಿದ್ದಂತಹ ರೈತ ಕಣ್ಣೀರಿನಲ್ಲಿ ಕೈ ತೊಳೆಯುವಂತಾಗಿದೆ.
ಜಮೀನು ನೂರಾರು ಎಕರೆಗೆ ನೀರು ನುಗ್ತಾ ಇದೆ. ಜಾನುವಾರುಗಳ ದನಕರುಗಳಲ್ಲಿ ತೋಟಗಳ ಕಥೆ ಏನು?
ಇನ್ನು ದೃಶ್ಯಾವಳಿಯಲ್ಲಿ ನೋಡ್ತಾ ಇದ್ದೀರಿ, ಸಂಪೂರ್ಣವಾಗಿ ಆ ಕೆರೆಯ ನೀರೇನಿದೆ ಎಲ್ಲವೂ ಕೂಡ ಕೃಷಿ ಜಮೀನುಗಳಿಗೆ ಹರಿದು ಹೋಗ್ತಾ ಇದೆ.
ಈ ನೀರು ನೂರಾರು ಎಕರೆಗೆ ಸ್ಟಾರ್ಟಿಂಗು ನೂರಾರು ಎಕರೆಗೆ ಹೋಗುತ್ತೆ. ತೋರಿಸಿದೀವಿ, ಎಲ್ಲೂ ಕೂಡ ಬರ್ತಾ ಇದೆ ನೀರು. ಆ ನೀರು ಹಳ್ಳಿಗೆ ಹೋಗುತ್ತೆ. ಒಂದು ಹಳ್ಳಿಗೆ ಸಂಪರ್ಕ ರಸ್ತೆನೇ ಇಲ್ಲ ಈಗ.
ಇದರಿಂದ ತೆಂಗಿನ ಬೆಳೆ, ಅಡಿಕೆ ಬೆಳೆ,
ಅಗ್ಲಯದಿಂದ, ಅಗ್ಲಯ ಗ್ರಾಮದಿಂದ ಚಿಕ್ಕಸಾಲೂರು ಗ್ರಾಮಕ್ಕೆ ರಸ್ತೆ ಸಂಪರ್ಕನೇ ಇಲ್ಲ.
ಇನ್ನು ಬಾಳೆ, ಅದೇ ರೀತಿಯಾಗಿ ಜೋಳದ ಬೆಳೆಗಳೆಲ್ಲವೂ ಕೂಡ ನಾಶ ಆಗ್ತಾ ಇದ್ದಾವೆ.
ಆ ಲೆವೆಲ್ಗೆ ನೀರು ಹರಿತಾ ಇದೆ.
ಇನ್ನು ಸಂಪೂರ್ಣವಾಗಿ ನೀರು ಹರಿದು ಬಂದು ಈ ರೀತಿಯಾಗಿ ನಿಂತಿದ್ದೇ ಆದರೆ ಆ ಸಂದರ್ಭದಲ್ಲಿ ಬೆಳೆಗಳೆಲ್ಲವೂ ಕೂಡ ಸಂಪೂರ್ಣವಾಗಿ ನಾಶ ಆಗುವಂತಹ ಭೀತಿ ಇರುತ್ತೆ.
ಒಂದು ತಿಂಗಳು ಒಂದು ತಿಂಗಳಾಯ್ತು ಇದು ನೀರು ಹರಿಯಕ್ಕೆ ಶುರುವಾಗಿ ನಿಂತೋಗಿತ್ತು. ಫಸ್ಟು ಈ ಒಂದು ತಿಂಗಳಿಂದ
ಈಗ ಅದೇ ಭೀತಿಯಲ್ಲಿ ರೈತರಿದ್ದಾರೆ. ಇನ್ನು ಮತ್ತೊಂದೆಡೆಯಲ್ಲಿ ಗ್ರಾಮಸ್ಥರಿಗೆ ತೆರಳೋದಕ್ಕೂ ಕೂಡ ಒಂದು ಸರಿಯಾದ ರಸ್ತೆಯ ವ್ಯವಸ್ಥೆ, ಸಂಪರ್ಕ ಇಲ್ಲದೆ ಜನರೂ ಕೂಡ ಪರದಾಡುವಂತಹ ಒಂದು ಪರಿಸ್ಥಿತಿ ನಿರ್ಮಾಣ ಆಗಿದೆ.
ಒಂದು ಹಳ್ಳಿಗೆ ರಸ್ತೆ ಕಲ್ಸ್ಕೊ ಕಲ್ಪಿಸೋಂಥ ಒಂದು ರಸ್ತೆ ಇದು. ಹಳ್ಳಿ ಜನ ಈ ಲೆವೆಲ್ಗೆ ಆಗಿದ್ದಾರೆ. ಗದ್ದೆಗಳೆಲ್ಲ ತೋಟಗಳಿಗೆಲ್ಲ ನೀರು ನುಗ್ತಾ ಐತೆ. ಹೆಚ್ಚು ಕಮ್ಮಿ ಇನ್ನೂ ಇದು ಆರು ತಿಂಗಳವರೆಗೂ ಹರಿಯುತ್ತೆ. ಏ ಒಂದಿನ ಎರಡು ದಿನಕ್ಕೆಲ್ಲ ಮುಗ್ದೋಗಲ್ಲ. ಆರು ತಿಂಗಳು ಹರಿದ್ರೆ ಈ ತೆಂಗಿನ ಮರಗಳ ಕತೆ ಏನಾಗಬೇಕು, ರೈತನ ಕತೆ ಏನಾಗಬೇಕು? ಇದೀಗ ಪೂರ್ತಿ ನೂರಾರು ಎಕರೆಗೆ ನೀರು ನುಗ್ತಾ ಇದೆ. ಜಾನುವಾರುಗಳ.